ನಮಸ್ಕಾರ, ನಾನು ಸತೀಶ್ ಅಂಗಡಿ ಅಂತೇಳಿ, ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ನಿರ್ದೇಶಕರು. ಸಾಗರ ತಾಲೂಕಿನ ಕಾರ್ಮಿಕರ ಇಲಾಖೆಯಲ್ಲಿ ಒಂದು ಮಾಹಿತಿ ಹಕ್ಕಿನ ಅರ್ಜಿ ಹಾಕಿದ್ದೆ ಆಗಸ್ಟ್ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಅರ್ಜಿ ಏನಪ್ಪ ಅಂತ ಹೇಳಿದರೆ, ಮದುವೆ ಸಹಾಯಧನಕ್ಕೆ ಅರ್ಜಿ ಹಾಕಿದ ಅವರ ವಿವರ ಮತ್ತು ಆ ಅರ್ಜಿಗಳಿಗೆ ಉದ್ಯೋಗ ಪ್ರಮಾಣ ಪತ್ರಕ್ಕೆ ಸಹಿ ಹಾಕಿರೋದು ವಿವರ ಕೇಳಿದ್ದೆ ನಾನು. ಈ ವಿವರ ಕೇಳಿದಾಗ ನಾನು ಎಲ್ಲಿಂದ ಎಲ್ಲಿಗೆ ವಿವರ ಕೇಳಿದ್ದೆ ಅಂತಂದರೆ, ಎರಡು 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 ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ನಾನು ಇಷ್ಟು ದಿವಸದ ಅರ್ಜಿಗಳನ್ನು ವಿವರಗಳು ಕೊಡಿ ಅಂತ ಕೇಳಿದ್ದೆ ನಾನು. ಸೊ ಆ ವಿವರಗಳು ಕೇಳಿದಾಗ ಸಿಬ್ಬಂದಿ ಕೊರತೆ ಇದೆ ಅಂತೇಳಿ ಇಷ್ಟು ದಿನ ತಳ್ಳಿದರು. ಅಲ್ಲಿಂದ ನನಗೆ ಹಾಸನ ಪ್ರಾಧಿಕಾರಕ್ಕೆ ಹೋತು ಅದು. ಹಾಸನ ಪ್ರಾಧಿಕಾರದಿಂದ ಆಯುಕ್ತರು ನನಗೆ ಒಂದು ಆರ್ಡ್ರ್ ಮಾಡಿದರು, ಇಲ್ಲ ಇವರಿಗೆ ಅರ್ಜಿ ಸಂಖ್ಯೆ ಮತ್ತು ದಿನಾಂಕ ಕೊಡಿ, ಅವರು ನಿಮ್ಮ ಇಲಾಖೆಗೆ ಸಹಕರಿಸ್ತಾರೆ, ಆ ಅರ್ಜಿನ ಅವರೇ ವೆರಿಫೈ ಮಾಡ್ಕೊತಾರೆ ಯಾರು ಸಿಗ್ನೇಚರ್ ಹಾಕಿದ್ದು ಏನಂತೇಳಿ ಅಂತೇಳಿ ನನಗೆ ಆರ್ಡ್ರ್ ಮಾಡಿದರು. ಸೊ ಅದನ್ನು ನಾನು ಕಾರ್ಮಿಕರ ಇಲಾಖೆ ಆನ್ಲೈನಲ್ಲಿ ತೊಗೊಂಡೆ. ತೊಗೊಂಡಾದಮೇಲೆ ಇವಾಗ ಪೂರ್ತಿ ಅರ್ಜಿಗಳನ್ನೆಲ್ಲ ನಾನು ವೆರಿಫೈ ಮಾಡಿದ್ದೀನಿ. ಸೊ ವೆರಿಫೈ ಮಾಡಿದೆ ನೋಡಿದಾಗ ಕ ಪೂರ್ತಿ ಏನಪ್ಪ ಅಂತೇಳಿದರೆ, ಮದುವೆ ಸಹಾಯಧನಕ್ಕೆ ಒಂದು ಸಿಗ್ನೇಚರ್ ಹಾಕೋದನ್ನೇ ಒಂದು ದಂಧೆಯಾಗಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸಿಗ್ನೇಚರ್ ಹಾಕೊಳ್ಳೋದು ಒಂದಿಷ್ಟು ಕಾಂಟ್ರಾಕ್ಟ್ಗಳು, ಆ ಕಾಂಟ್ರಾಕ್ಟ್ಲಿ ಆ ತಗೊಂಡಿರೋ ಲೈಸೆನ್ಸ್ ಕೂಡ ರಿನ್ಯೂವಲ್ ಇರಲ್ಲ, ಮತ್ತು ಕೆಲಸನೂ ಕೂಡ ಮಾಡಿರಲ್ಲ. ಅಂಥದ್ದು ಅಂಥ ಕಾಂಟ್ರಾಕ್ಟ್ಗಳು ಮದುವೆ ಸಹಾಯಧನಕ್ಕೆ ಸಿಗ್ನೇಚರ್ ಹಾಕೋದನ್ನೇ ಒಂದು ದಂಧೆಯಾಗಿ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಕಾರ್ಮಿಕರ ಇಲಾಖೆ ತುಂಬ ಇನ್ವಾಲ್ವ್ ಆಗಿದೆ. ಇದರಲ್ಲಿ ಈ ಕಾರ್ಮಿಕರ ಇಲಾಖೆ ಅಧಿಕಾರಿಗಳು ತುಂಬ ಇನ್ವಾಲ್ವ್ ಆಗಿದ್ದಾರೆ ಅಂತ ಕಂಡುಬರುತ್ತೆ.
ಯಾವ ತಾಲೂಕಿನ?
ಸಾಗರ ತಾಲೂಕು ಕಾರ್ಮಿಕರ ಇಲಾಖೆ ಅಧಿಕಾರಿಗಳು ಈ ದಂಧೆಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಮೇಲ್ನೋಟ ಕಾಣಿಸ್ತಾ ಇದೆ. ಹಾಗೆ ಕೆಲವೊಂದು ಸಂಘಟನೆಗಳು ಕೂಡ ಇದೇ ದಂಧೆಗೆ ಇಳಿದಿದ್ದಾರೆ, ಸಿಗ್ನೇಚರ್ ಹಾಕೋ ದಂಧೆಗಳಿಗೆ ಇಳಿದ್ಬಿಟ್ಟಿದ್ದಾರೆ. ಸಂಘಟನೆ ಏನಕ್ಕೆ ಮಾಡ್ತಾರೆ ಅಂತ ಹೇಳಿದರೆ, ಅಲ್ಲಿಯ ಲೋಪದೋಷಗಳನ್ನೆಲ್ಲ ಎತ್ತಿ ಹಿಡಿಯೋದಕ್ಕಾಗಿ ಮಾಡ್ತಾರೆ. ಬಟ್ ಇಲ್ಲಿ ಸಂಘಟನೆ
ಕೆಲವು ಸಂಘಟನೆ ಅಂದ್ರಲ್ಲ, ಯಾವ ಸಂಘಟನೆ?
ಅಲ್ಲಿ ಎಲ್ಲ ವಿವರವಾಗಿ ನಾನು ಡಾಕ್ಯುಮೆಂಟ್ಸು ಮತ್ತು ಇದನ್ನೆಲ್ಲ ನಾನು ಕೊಡ್ತೀನಿ.
ಅಲ್ಲ, ಸಂಘಟನೆಗಳು ಅಂತಂದರೆ ಬೇರೆ ಬೇರೆ ಸಂಘಟನೆ ಅಥವಾ ಈ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂಗ?
ಕಾರ್ಮಿಕರ ಇಲ್ಲ ಇಲಾಖೆಗೆ ಸಂಬಂಧಪಟ್ಟಂಥ ಕಟ್ಟಡ ಕಾರ್ಮಿಕರ ಸಂಘಟನೆಗಳು ಇದಕ್ಕೆ. ಹಾಗೆ ನಾನು ಅರ್ಜಿ ಏನಪ್ಪ ಅಂತಂದರೆ, ಎರಡು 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 ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಕೇಳಿದೆ. ಅಲ್ಲಿಗೆ ಆರುನೂರು ಸುಮಾರು ಆರುನೂರ ಹತ್ತು ಅರ್ಜಿಗಳಾಗಿದ್ದಾವೆ. ಆದರೆ ಈ ಸಿಗ್ನೇಚರ್ ಹಾಕೋಕ್ಕೆ ಏನು ದಂಧೆಗಳು ಮಾಡ್ಕೊಂಡಿದ್ದಾರಲ್ಲ, ಅವ್ರ ಅರ್ಜಿಗಳು ಕೂಡ ತುಂಬ ಕಡಿಮೆ ಪರ್ಸೆಂಟೇಜ್ ರಿಜೆಕ್ಟ್ ಆಗಿದ್ದಾವೆ. ಯಾವುದೇ ಇದಿಲ್ದೇ ಅರ್ಜಿ ಸಿಗ್ನೇಚರ್ ಹಾಕಿದಾರಲ್ಲ, ಕೆಲಸ ಮಾಡಿಸಿದವರು ಅಂತವ್ರು ಸಿಗ್ನೇಚರ್ ಹಾಕಿದಾರಲ್ಲ, ಅವರಿಗೆ ಸುಮಾರಷ್ಟು ರಿಜೆಕ್ಟ್ ಆಗಿದ್ದಾವೆ. ಅದಕ್ಕೆ ಕಾರಣಗಳು ಬೇರೆ ಬೇರೆ ಕೋ ಮಾಡಿ ರಿಜೆಕ್ಟ್ ಮಾಡಿದ್ದಾರೆ. ಅಂದರೆ ಅವ್ರಿಗೆ ತಲುಪುವಂಥ ತಲುಪಿಲ್ಲ ಅಂತನೋ, ಬಟ್ ಯಾವ ಕಾರಣಕ್ಕಂತನೂ ಗೊತ್ತಿಲ್ಲ. ಇಲ್ಲಿ ಒಂದಿಷ್ಟು ರಿಜೆಕ್ಟ್ ಆಗಿರೋ ಅರ್ಜಿಗಳಲ್ಲಿ ನಿಜವಾದ ಕಾರ್ಮಿಕರು ಕೂಡ ಇದ್ದಾರೆ.
ಏನು ತ ಏನು ತಲ್ ಏನು ತಲುಪೋದು?
ಅಂದರೆ ತಲುಪೋದು ಅಂತಂದರೆ ಇವರು ಇನ್ನು ಈ ಹಿಂದೆ ಏನು ಮಾಡ್ಕೊಂಡಿದ್ದಾರಲ್ಲ ಅವ್ರ ವ್ಯವಸ್ಥೆಗಳು, ಅದು ನಮಗೆ ಅದು ಗೊತ್ತಿಲ್ಲ, ಯಾವ ಥರದ್ದು ವ್ಯವಸ್ಥೆ ಅಂತ ಗೊತ್ತಿಲ್ಲ ಇವ್ರದ್ದು.
ಹ್ಞೂ
ಹಾಗಾಗಿ ಮುಂದಿನ ದಿನಗಳಲ್ಲಿ ಒಂದಿಷ್ಟು ಹಣಕ್ಕೆ ಆವೇಶ ಒಡ್ಡಿರೋಂಥದ್ದು ಒಂದಿಷ್ಟು ಆಡಿಯೋ ರೆಕಾರ್ಡ್ಗಳು, ಅಂದರೆ ಕ ದೂರವಾಣಿ ಕರೆ ಮೂಲಕ ಹಣಕ್ಕೆ ಆವೇಶ ಒಡ್ಡಿರೋಂಥದ್ದು, ಮತ್ತು
ಯಾರು ಯಾರು ಆಮಿಷಕ್ಕೆ ಯಾರಿಗೆ ಒಡ್ಡಿದ್ದಾರೆ?
ಈ ಬ್ರೋಕರ್ಗಳು ಅಂದರೆ ಏನು ಈ ಕಂಟ್ರಾಕ್ಟ್ರುಗಳಿರ್ತಾರಲ್ಲ ಅವರು, ಅದಾದ ನಂತರ ಒಂದಿಷ್ಟು ಡಾ ಡಾಕ್ಯುಮೆಂಟ್ಸ್ಗಳನ್ನ ಈಗ ಸದ್ಯದಲ್ಲೇ ರೆಡಿ ಮಾಡ್ತಾಯಿದ್ದೀವಿ. ಈಗ ಇದಿಷ್ಟು ನಾನು ಮಾಹಿತಿಗಳನ್ನ ನಾನು ಜನರ ಮುಂದೆ ತರಲಿಕ್ಕಾಗಿ
ಅಲ್ಲ, ಇದರಲ್ಲಿ ಕಾರ್ಮಿಕ ಇಲಾಖೆ ಪಾತ್ರ ಏನು?
ಕಾರ್ಮಿಕ ಇಲಾಖೆ ಪಾತ್ರ ಅಂತ ಅಂತ
ಕಾರ್ಮಿಕ ಇಲಾಖೆಯ ಅಧಿಕಾರಿಗಳ ಪಾತ್ರ ಏನು ಸತೀಶ್ ಅವರ?
ಅಧಿಕಾರಿಗಳ ಪಾತ್ರ ಏನಂತಂದರೆ ಈಗ ಮೇಲ್ ಮೇಲ್ನೋಟದಲ್ಲಿ ಗೊತ್ತಾಗ್ತಿದೆ. ನಾವೇನು ಈ ಮಾಹಿತಿ ಹಕ್ಕಿ ಹಾಕಿದ ಮೇಲೆ ಈಗ ಕಾಂಟ್ರಾಕ್ಟ್ಗಳು ಲೈಸೆನ್ಸ್ ರಿನ್ಯೂವಲ್ ಇದೆಯಾ ಅಥವಾ ಅವ್ರು ಎಲ್ಲಿ ಕೆಲಸ ಮಾಡಿದ್ದಾರೆ ಏನು ಅಂತೇಳಿ ಈಗ ಪರಿಶೀಲನೆ ಮಾಡಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಇದ್ರಲ್ಲಿ ಗೊತ್ತಾಗ್ತಿದೆ ಅವರ ಪಾತ್ರ ಎಷ್ಟಿದೆ ಅಂತೇಳಿ. ಯಾಕಂದರೆ ಒಂದು ಕೆಲಸ ಮಾಡಿರಬೇಕಾದ್ರೆ ಒಬ್ಬರು ಕಾಂಟ್ರಾಕ್ಟ್ರು ಅಥವಾ ಒಂದು ಸಂಘಟನೆ ಏನೋ ಸಿಗ್ನೇಚರ್ ಹಾಕಬೇಕು ಅಂತಂದರೆ ಆ ಸಿಗ್ನೇಚರ್ ಹಾಕಬೇಕಾದ್ರೆ ಒಬ್ಬರು ಕಾರ್ಮಿಕ ನಿರೀಕ್ಷಕರಾದವರು ಅಲ್ಲಿ ಅವನು ಕೆಲಸ ಕೆಲಸ ಮಾಡಿಸ್ತಾ ಇದ್ದಾನೆ, ಅವನು ಕಾಂಟ್ರಾಕ್ಟ್ರಾ, ಅವನು ಲೈಸೆನ್ಸ್ ಎಲ್ಲ ಸರಿಯಾಗಿದೆಯಾ, ಅದನ್ನೆಲ್ಲ ಫಸ್ಟು ಪರಿಶೀಲನೆ ಮಾಡಿ ಹಾಕಬೇಕಲ್ವಾ. ಆದರೆ ಇಲ್ಲಿ ಹಾಗಿಲ್ಲ. ನಮ್ಮ ಮಾಹಿತಿ ಹಕ್ಕು ಹೋದಾದ್ಮೇಲೆ ಈಗ ಪರಿಶೀಲನೆಗೆ ಇಳಿತಾ ಇದ್ದಾರೆ.
ಈಗ ಸರ್ಕಾರದಿಂದ ಫಲಾನುಭವಿಗೆ ಎಷ್ಟು ಲಕ್ಷದ ಒಂದು ಅಂದರೆ ಒಂದು ಲಕ್ಷನೋ ಎಷ್ಟು ಅದು ಅಮೌಂಟ್ ಅದು ಯಾವುದಕ್ಕೆ?
ಅಲ್ಲಿ ಅರವತ್ತು ಸಾವಿರ ಒಂದು ಮದುವೆ ಸಹಾಯಧನಕ್ಕೆ ಅರವತ್ತು ಸಾವಿರ ರೂಪಾಯಿ ಕ್ಲೈಮ್ ಆಗುತ್ತೆ.
ಒಬ್ಬ ಕಾ ಕಟ್ಟಡ ಕಾರ್ಮಿಕ ಫಲಾನುಭವಿಗಳಿಗೆ ಮದುವೆಯ ಸಹಾಯಧನದ ಅರವತ್ತು ಸಾವಿರ ಅರವತ್ತು ಸಾವಿರ ಅಂತಂದರೆ ಆ ಅರು ಅರವತ್ತು ಸಾವಿರ ಪಡೆದುಕೊಳ್ಳಿಕ್ಕೆ ಫಲಾನುಭವಿ ಸುಳ್ಳು ದಾಖಲೆ ಕೊಟ್ಟು ಅಥವಾ ಅವನು ಫಲಾನುಭವಿನೇ ಅಲ್ಲ ಅಂದರೆ ನಿಮ್ಮ ನಿಮ್ಮ ವಾದ ಏನು ಅಂದರೆ ಅವನು ಫಲಾನುಭವಿ ಅಂತಂದರೆ ಕಾರ್ಮಿಕ ಅಲ್ಲ ಅಂತ ಹೇಳ್ತಾರೆ.
ಅರವತ್ತು ಸಾವಿರ. ಹೌದು, ಸಾಕಷ್ಟು ಜನ ಕಾರ್ಮಿಕರು ಅಲ್ಲ ಅದರಲ್ಲಿ.
ಅವ್ರು ಏನು ಕೆಲಸ ಮಾಡ್ತಿರ್ತಾರೆ?
ಅವರು ವಿವಿಧ ಕೆಲಸಗಳು ಮಾಡ್ತಿರ್ತಾರೆ, ಡ್ರೈವರ್ಗಳಾಗಿರ್ಬೋದು, ಇಲ್ಲ
ಅವರಿಗೆಲ್ಲ ಇಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತಿರೋದು.
ಅವರಿಗೆ ಅವಕಾಶ ಇಲ್ಲ. ಇಲ್ಲಿ ಅವಕಾಶ ಇರೋದು ಕಟ್ಟಡ ಕಾರ್ಮಿಕರಿಗೆ ಮಾತ್ರ ಇಲ್ಲಿ ಇರೋದು.
ಕಾರ್ಮಿಕ ಕಟ್ಟಡ ಕಾರ್ಮಿಕ ಅದು ಪರ್ಫೆಕ್ಟಾಗಿ ನಿಮಗೆ ಯಾವ ರೀತಿ ಗೊತ್ತಾಗತ್ತದು ಅವರು ಅಲ್ಲ ಹೌದು ಅನ್ನೋಕ್ಕೆ?
ಇಲ್ಲಿ ಸಿಗ್ನೇಚರ್ಗಳು ಹಾಕಿರ್ತಾರಲ್ಲ ಸರ್, ಈ ಕಾಂಟ್ರಾಕ್ಟರ್ಗಳು ಮತ್ತು ಈ ಸಂಘಟನೆಗಳು ಸಿಗ್ನೇಚರ್ ಹಾಕಿರ್ತಾರಲ್ಲ.
ಯಾರು ಅಲ್ಲ, ಅವರು ಕಾರ್ಮಿಕರು ಅಂತ ಹಾಕ್ಕೊಂಡಿರ್ತಾರೆ.
ಹ್ಞೂ
ಈಗ ನಿಮಗೆ ಅವರು ಕಾರ್ಮಿಕರಲ್ಲ ಅನ್ನೋದಕ್ಕೆ ನಿಮಗೆ ಏನು ಪ್ರೂಫ್ ಕೊಡ್ತೀರಿ?
ಅದಕ್ಕೆ ಇವಾಗ ಕಾರ್ಮಿಕರು ನಿರೀಕ್ಷಕರು ನನ್ನ ಎದುರುಗಡೆ ಬಂದರೆ ನಾನು ನಮ್ಮ ನಮ್ಮ ಮುಂದೆ ಅವರು ಇದೇ ಥರ.
ಹ್ಞೂ ಅಂದರೆ ಇನ್ಸ್ಪೆಕ್ಷನಿಗೆ ಬರಲಿ ಅಂತ ನೀವು ಹೇಳ್ತೀರಿ.
ಹೌದು, ಇನ್ಸ್ಪೆಕ್ಷನಿಗೆ ಬರಲಿ.
ಸರ್ಕಾರದ ದುಡ್ಡು, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಸರ್ಕಾರದ ದುಡ್ಡು ಜಾತ್ರೆ ನಡೀತಾ ಇದೆ.
ಹೌದು, ದುರುಪಯೋಗ ಆಗಿದೆ, ಜಾತ್ರೆ ಆಗಿದೆ. ಹೌದೌದು, ಜಾತ್ರೆ ನಡೀತಿದೆ. ಹೌದು,
ಒಟ್ಟಾರೆ ಹೇಳಬೇಕು ಅಂತಂದರೆ ಈಗ ಸಾಗರ ತಾಲೂಕಿನ ಯಾವ ಭಾಗಗಳಲ್ಲಿ ಅತಿ ಹೆಚ್ಚು ಸ ಈ ಸರ್ಕಾರದ ಅಂದರೆ ಈ ಫಲಾನುಭವಿಗಳಿಗೆ
ಸಾಗರ ತಾಲೂಕು ಪೂರ್ತಿ ಇದೆ ಸರ್.
ಎಂಟೈರ್ ಸಾಗರ ತಾಲೂಕಿನ ಎಲ್ಲ ಭಾಗಗಳಲ್ಲೂ
ಹೌದೌದು. ಹಾಂ, ಇಲ್ಲಿ ಕಾರ್ಮಿಕರ ಅಧಿಕಾರಿಗಳು ನಿಯಮನ ಒಂಥರ ಗಾಳಿ ತೂರ್ಬಿಟ್ಟಿದ್ದಾರೆ, ಉಲ್ಲಂಘನೆ ಮಾಡಿದ್ದಾರೆ.
ಉಲ್ಲಂಘನೆ ಮಾಡಿಬಿಟ್ಟು ಅವ್ರು ಹೋಗ್ಬಿಟ್ಟು ಸ್ಪಾಟಿಗೆ ಹೋಗ್ಬೇಕಾಗ್ತದ
ನಾವು ಹೌದು ಸ್ಪಾಟಿಗೆ ಹೋಗಿ ವೀಕ್ಷಣೆ ಮಾಡಿ ಇದರಲ್ಲಿ.
ಅವ್ರು ಫಲಾನುಭವಿ ಹೌದು ಅಲ್ಲ ಅನ್ನೋಕ್ಕೆ?
ಹೌದು, ಫಲಾನುಭವಿ ಹೋದಲ್ಲ ಅನ್ನೋಕ್ಕೆ ಸ್ಪಾಟ್ ವಿಸಿಟ್ ಮಾಡೋಕ್ಕೆ. ಯಾಕಂದರೆ ಸರ್ಕಾರ ಅರವತ್ತು ಸಾವಿರ ರೂಪಾಯಿ ಕೊಡ್ತಾ ಇದೆ ಅಂದರೆ ತುಂಬ ದೊಡ್ಡ ಮಾತು ಅದು.
ಹಾಂ,
ಅರವತ್ತು ಸಾವಿರ ರೂಪಾಯಿ ಒಂದು ಒಬ್ಬನಿಗೆ ಫಲಾನುಭವಿ ಕೊಡ್ತಾ ಇದ್ದಾರೆ ಅಂತಂದರೆ ಖುದ್ದಾಗಿ ಹೋಗಿ ಸ್ಥಳ ಪರಿಶೀಲನೆ ಮಾಡಬೇಕು.
ನೀವು ಹೇಳೋದು ಆರ್ಥಿಕವಾಗಿ ಅನುಕೂಲ ಇದ್ದವರು ಕೂಡ ಪಡ್ಕೊಂಡಿದ್ದಾರೆ ಅಂತನಾ?
ಹೌದು, ಆರ್ಥಿಕವಾಗಿ ಹೌದು, ಹಾಂ, ಕಾರ್ಮಿಕರಲ್ಲ, ಆರ್ಥಿಕವಾಗಿ ಸದೃಢರಾದವರು ಕೂಡ ತಗೊಂಡಿದ್ದಾರೆ.
ಅಂದರೆ ಅವರು ಫಲಾನುಭವಿ ಅಲ್ಲ, ಕಾರ್ಮಿಕರಲ್ಲ, ಸದೃಢರಾದವರು ನಿಮ್ಮ ಹತ್ರ ಈಗ ಅವೆಲ್ಲ ದಾಖಲಾತಿಗಳಿದಾವ?
ಹೌದು, ನಮ್ಮ ಹತ್ರ ಎಲ್ಲ ದಾಖಲಾತಿಗಳಿದ್ದಾವೆ, ಸ್ಪಷ್ಟಪಡಿಸ್ತೀವಿ.
ಸ್ಪಷ್ಟಪಡಿಸ್ತೀರಾ? ಯಾವಾಗ ಸ್ಪಷ್ಟಪಡಿಸ್ತೀರಿ?
ಇನ್ನು ಕೆಲವೇ ದಿನಗಳಲ್ಲಿ ಸ್ಪಷ್ಟಪಡಿಸ್ತೀನಿ ಅದನ್ನು. ಇಷ್ಟು ಮಾಹಿತಿ ನಾನು ಆರುನೂರ ಹತ್ತು ಅರ್ಜಿಗಳದ್ದೆಲ್ಲದೂ ಕೂಡ ಪರಿಶೀಲನೆ ಮಾಡಿದ್ದೀನಿ. ಅದಕ್ಕಾಗಿ ನಾನು ನಿಮ್ಮ ಮೀಡಿಯಾ ಮುಂದೆ ನಾನು ಬರ್ತಾ ಇದ್ದೀನಿ. ಇದ್ರ ಬರುವ ಮುಂದಿನ ದಿನಗಳಲ್ಲಿ ಆಡಿಯೋ ರೆಕಾರ್ಡ್ಗಳು ಮತ್ತು ಕಾರ್ಮ್ ಆಡಿಯೋ ರೆಕಾರ್ಡ್ ಅಂತಂದರೆ ಈ ಥರ ಬ್ರೋಕರ್ಗಳು ಈಗ ಏನು ಈ ಮಧ್ಯವರ್ತಿಗಳಿದ್ದಾರಲ್ಲ, ಕಾರ್ಮಿಕ ಇಲಾಖೆ ಮಧ್ಯವರ್ತಿಗಳಿದ್ದಾರಲ್ಲ, ಅವರು ಮಾತಾಡಿರೋವಂಥದ್ದು ಅಂದರೆ ಈ ಫಲಾನುಭವಿಗೆ ಮಾತಾಡಿರೋವಂಥದ್ದು ಜೊತೆ
ಆಡಿಯೋ ಯಾರ್ದಿದೆ ಆಡಿಯೋ ರೆಕಾರ್ಡು? ಏನು ಮಾತಾಡಿದ್ದಾರೆ ಅಂದಾಜು?
ಅಂದಾಜು ಈಗ ನಾನು ಅದನ್ನು ಈಗ ಸ್ಪ ಸ್ಪಷ್ಟಕೊಡಲ್ಲ.
ಆಗಲ್ಲ, ಯಾರ ಮೇಲೆ ಬ್ಲೇಮ್ ಮಾಡಿದ್ದಾರೆ, ಯಾರಿಗೆ ಹಣ ಕೊಡಬೇಕು ಅನ್ನೋದನ್ನ ಏನಾರು ಇದೆಯಾ ಆಡಿಯೋ?
ಹೌದೌದು, ಕಾರ್ಮಿಕ ಇಲಾಖೆಯವರಿಗೆ ನಿಮ್ಮ ಹಣ ಕೊಟ್ಟರೆ ಮಾತ್ರ ಈ ಅರ್ಜಿಗಳು ಮೂವ್ ಆಗುತ್ತೆ.
ಕಾರ್ಮಿಕ ಇಲಾಖೆಯ ಅಧಿಕಾರಿಗಳಿಗೆ, ಕಾರ್ಮಿಕ
ಹೌದೌದು, ಕಾರ್ಮಿಕರ ಅಧಿಕಾರಿಗಳಿಗೆ ಹಣ ಕೊಟ್ಟರೆಗಳು ಮಾತ್ರ ಈ ನಿಮ್ಮ ಅರ್ಜಿ ಮೂವ್ ಆಗುತ್ತೆ, ಸಾಗರ ತಾಲೂಕಿನ ಕಾರ್ಮಿಕರ ಅಧಿಕಾರಿಗಳಿಗೆ.
ಅಂದರೆ ಸಾಗರ ತಾಲೂಕಿನ ಕಾರ್ಮಿಕರಿಗೆ ಕೊಟ್ಟರೆ ಮಾತ್ರ ನಿಮ್ದು ಹಣ ಮೂವ್ ಆಗುತ್ತೆ.
ಹೌದು, ಹಾಂ
ಅವಾಗ ಅಲ್ಲಿ ನಿಮಗೆ ಈಗ ಆಡಿಯೋ ರೆಕಾರ್ಡಿಂಗ್ ಇದ್ದಾಗ ಅವನಿಗೆ ಕೇಳಿದರೆ ಅವ್ನು ನಿಜಾನ ಸುಳ್ಳು ಅಂತ ಹೇಳ್ತಾನೆ.
ಹೇಳ್ತಾರೆ. ಹೌದು
ಫಲಾನುಭವಿಗಳು ನಿಜಾನ ಸುಳ್ಳು ಅನ್ನೋದು ಅಲ್ಲೂ ಸಾಬೀತಾಗತ್ತೆ ಅಂತ ನೀವು ಹೇಳ್ತೀರ.
ಹೌದೌದು, ಹಾಂ, ಸಾಬೀತಾಗತ್ತೆ. ಹೌದು, ಸಾಬೀತಾಗತ್ತೆ. ಮತ್ತು ಕಾರ್ಮಿಕ ಇಲಾಖೆಯಲ್ಲಿ, ಸಾಗರದ ಕಾರ್ಮಿಕ ಇಲಾಖೆಯಲ್ಲಿ ಏನೋ ಒಂದು ಯಾವುದಾದ್ರೂ ಒಂದು ಮಾಹಿತಿ ಕೇಳಲಿಕ್ಕೆ ಹೋದಾಗ ಅಥವಾ ಈ ಥರ ಒಂದು ಮಧ್ಯವರ್ತಿಗಳಿಂದ ಹೋಗ್ದೇ ನೇರವಾಗಿ ಮದುವೆ ಸಹಾಯಧನಕ್ಕೆ ಅರ್ಜಿ ಹಾಕಿದಾಗ ಅಲ್ಲಿ ಹೋಗಿ ಒಂದು ಫೋನ್ ಮಾಡಿ ಕರೆದಿರ್ತಾರೆ. ಫೋನ್ ಮಾಡಿ ಕರೆದಾಗ ಎಷ್ಟೋ ಸಲ ನಮಗಿಲ್ಲಿಂದ ಫೋನ್ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಕಾರ್ಮಿಕರ ಅಧಿಕಾರಿಗಳು ವರ್ತನೆಯೇ ಬೇರೆ ಥರ ಇರುತ್ತೆ. ಅಂದರೆ ಇವರು ವರ್ ಮಧ್ಯವರ್ತಿಗಳಿಂದ ಬರ್ದಿದ್ದವ್ರಿಗೆ ಜೊತೆಗೆ ಹೋದ ಹೋಗಿಲ್ಲ ಹೋದರೆ ಅಲ್ಲಿ ಅವರ ವರ್ತನೆಗಳೇ ಬೇರೆ ಥರ ಇರುತ್ತೆ. ಅದರದ್ದು ಕೂಡ ರೆಕಾರ್ಡ್ ಇದೆ ನಮ್ಮ ಹತ್ರ, ಅದು ಇದೆ ನಮ್ಮ ಹತ್ರ ರೆಕಾರ್ಡ್ ಇದೆ.
ಅದು ಇದೆಯಾ? ಈಗ ಅದನ್ನು ಬಹಿರಂಗಪಡಿಸ್ಲಿಕ್ಕಾಗಲ್ವಾ?
ಈಗ ಬಹಿರಂಗಪಡಿಸಲಿಕ್ಕೆ ನನಗೆ ಇನ್ನೂ ನಾನೇನು ಡಾ ಡಾಕ್ಯುಮೆಂಟ್ಸ್ ಎಲ್ಲ ಏನಿದೆ ಅದನ್ನು ಇನ್ನೂ ಬಲಪಡಿಸ್ತಾ ಇದ್ದೀನಿ. ಯಾಕಂದರೆ ನಾನು ಈಗ ಇದ್ರ ಹೋರಾಟಕ್ಕೆ ನಿಂತಿದ್ದೀನಿ. ಆ ನಿಂತಾಗ ನನಗೆ ಯಾವುದೇ ಕ್ವಶನ್ ಕೇಳಿದ್ರು ಕೂಡ ನಿರಾಳವಾಗಿ ಏನೂ ಡೌಟ್ ಇಲ್ಲದೆ ಹೇಳಬೇಕಲ್ಲ, ಅದಕ್ಕಾಗಿ ನಾನು ಎಲ್ಲದನ್ನು ಕೂಡ ಸಂಗ್ರಹ ಮಾಡ್ತಾಯಿದ್ದೀನಿ. ಈ ಕಾರ್ಮಿಕ ಇಲಾಖೆಯಲ್ಲಿ ಏನು ಈ ಅವ್ಯವಹಾರಗಳು ನಡೀತಿದೆ, ಈ ಅವ್ಯವಹಾರಗಳನ್ನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಈ ಕಾರ್ಮಿಕರ ಸಚಿವರುಗಳ ಮುಂದೆ ತಂದು ಈ ಕಾರ್ಮಿಕರ ಸಾಗರ ತಾಲೂಕು ಕಾರ್ಮಿಕರ ಇಲಾಖೆಯ ಈ ಕಚೇರಿಯ ಏನು ಕರ್ಮಕಾಂಡಗಳಿದ್ದಾವೆ ಅದನ್ನು ನಿಮ್ಮ ಸಸಿಧ್ವನಿ ಮೂಲಕನೇ ನಾನು ಇದನ್ನು ಬೆಳಕಿ ಬೆಳಕಿಗೆ ತರ್ತಾ ಇದ್ದೀನಿ.